ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ನನ್ನ ಮದುವೆ, ನಮ್ಮ ಮಗನ ಮದುವೆಗೆ ಯಾರ್ಯಾರು ಭಾಗವಹಿಸಿದ್ರು ಅವ್ರಿಗೆಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಒಂದು ಮನೆಯಿಂದ ಇನ್ನೊಬ್ಬರು ಬರೋದೇ ಕಷ್ಟ. ಅಂಥ ಟೈಮಲ್ಲಿ ಇಂತಿಷ್ಟಿಷ್ಟು ಕಡೆ ಜನ ಬಂದವ್ರೆ ಅಂದರೆ, ಇವಾಗ ಸರ್ ಹೇಳಿದ್ರು ರಾಜ್ಯಾದ್ಯಂತ ಹೆಸರು ಮಾಡಿರೋಂಥ ಹೆಣ್ಮಗಳು ಅಂತ. ಹಾಗೆ ನಂದೇನು ಪಾತ್ರ ಇಲ್ಲ ಇಲ್ಲಿ. ಎಲ್ಲ ನನ್ನ ಮನೇಲಿ, ನನ್ನ ಫ್ಯಾಮಿಲೀಲಿ ನನ್ನ ಹಸ್ಬೆಂಡ್ ಕೊಟ್ಟಂಥ ಫ್ರೀಡಮ್ ನನಗೆ. ಆ ಒಂದಿದು ನನಗೆ ಇಷ್ಟು ಹೆಸರು ಮಾಡೋದಕ್ಕಾಯಿತು. ಕೆ ವಿ ವರದರಾಜ್ ಅಂತ ಹೇಳಿಬಿಟ್ಟು ಅವರು ನನಗೆ ಭಾಳ ನನಗೆ ಫ್ರೀಡಮ್ ಕೊಟ್ಟರು. ಏನೇ ಒಂದು ಕೆಲ್ಸಕ್ಕೆ ಹೋದ್ರುನು ಒಳ್ಳೆ ಕೆಲಸ ಮಾಡ್ತಾಯಿದ್ದೀಯಮ್ಮ, ಮಾಡು, ಆದರೆ ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಕೊಟ್ರು. ಅವ್ರದ್ದೊಂದು ಪಾಠ ಒಂದು ಕಲಿತೆ. ಆಮೇಲೆ ನನ್ನ ತಂದೆ ಮಾಡ್ಕೊಂಡು ಬರ್ತಾ ಇರೋವಂಥ ಕೆಲಸಗಳೆಲ್ಲ ನೋಡ್ತಾ ಇದ್ದೆ. ಯಾಕೆ ಅಂದರೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇಷ್ಟು ಹೆಸರು ಸಂಪಾದನೆ ಮಾಡಿದ್ದೀನಿ, ಇಷ್ಟು ಕೀರ್ತಿವಂತಳಾಗಿದ್ದೀನಿ ಅಂದರೆ ನಂದೇನೂ ಇಲ್ಲ. ನಮ್ಮ ತಂದೆ ನಡ್ಕೊಂಡು ಹೋಗ್ತಿದ್ದಿದ್ದ ದಾರಿ, ನಾವು ಅದಾದಮೇಲೆ ನಮ್ಮ ಯಜಮಾನ್ರು ನಡ್ಕೊಳ್ತಾ ಇದ್ದಿದ್ದ ರೀತಿ, ನಮ್ಮ ಅತ್ತೆಯವ್ರು ತೋರಿಸಿದಂಥ ಪ್ರೀತಿ, ಇಷ್ಟು ನನ್ನನ್ನು ಹೆಸರು ಮಾಡೋದಕ್ಕೊಂದು ಅವಕಾಶ ಆಯಿತು. ಆ ಹೆಸರು ನನ್ನ ಮಗನ ಮದುವೆಗೆ ಒಂದು ಕೀರ್ತಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕೆ ಅಂದರೆ ಲಕ್ಷ್ಮೀ ಮೇಡಮ್ ಒಂದು ಸ್ಟೇಜ್ ಮೇಲೆ ನೋಡ್ತಾಯಿದ್ರು, ಮೇಡಮ್ಮು ಸ್ಟೇಜ್ ಮೇಲೆ ಬರ್ತಾರೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಇವರು ನನ್ನ ಮೇಲೆ ಇಟ್ಟಂಥ ಪ್ರೀತಿ ಅಭಿಮಾನ ಭಾಳ ಅಪಾರವಾಗಿತ್ತು. ಯಾಕೆ ಅಂತ ಅಂದರೆ ಇಷ್ಟು ಒಂದು ಪ್ರೀತಿ ಇಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನು ಈ ನಾನು ನಮ್ಮ ಕೈಲಿ ಏನಾಗುತ್ತೋ ಅದನ್ನ ಹೆಲ್ಪ್ ಮಾಡ್ತಾ ಇರೋಣ, ನಮ್ಮ ಕೈಲಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ, ಒಳ್ಳೆ ಕೆಲಸ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಆದರೆ ನನ್ನ ಜೊತೇಲಿ ನಿಂತು ನನ್ನ ಸಪೋರ್ಟಾಗಿ ನನ್ನ ಯಜಮಾನ್ರು ನಡ್ಸ್ಕೊಂಬರ್ತಾಯಿದ್ರು. ಆದರೆ ಆದಮೇಲೆ ನನಗೆ ಮಗನಾಗಿ, ನನ್ನ ಮನೇಲಿ ನನ್ನ ಫ್ಯಾಮಿಲೀಲಿ ಒಬ್ಬರಾಗಿ ಚಿಕ್ಕಲ್ಲೂರು ಮಹೇಶ್ ಸರ್ ರಾಜ್ಯಾಧ್ಯಕ್ಷರು, ಅವರು ಸಹಿತ ನನಗೆ ಸಹಕಾರ ಕೊಟ್ಟರು. ಮೇಡಮ್ ನಾವಿದ್ದೀವಿ, ನಾವು ನಿಂತು ನಡೆಸ್ಕೊಡ್ತೀವಿ, ನಾವು ಮಾಡ್ತೀವಿ ಅಂತ ಹೇಳಿ ಇಷ್ಟೊಂದು ಪ್ರೀತಿ ನಾನು ಸಂಪಾದನೆ ಮಾಡಿದ್ದೀನಿ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಒಂದು ಕನ್ನಡದ ಶಾಲು ಹಾಕ್ಕೊಂಡು ವೇದಿಕೆ ಮೇಲೆ ನಮ್ಮ ಕನ್ನಡ ಮೆರೆಯುತ್ತೆ ಅಂದರೆ ಯಾರು ಬಿಡ್ತಾರೆ ಹೇಳಿ? ಯಾರು ಪ್ರೀತಿ ಇರಲ್ಲ. ನಾವು ಹುಟ್ಟಿರೋದು ಕರ್ನಾಟಕದಲ್ಲಿ, ಬೆಳೆದಿರೋದು ಕರ್ನಾಟಕದಲ್ಲಿ, ತಿನ್ನೋದು ಕರ್ನಾಟಕದ ಅನ್ನ, ಕುಡಿಯೋದು ಕರ್ನಾಟಕ ನೀರು. ನಾವು ಇಷ್ಟೂ ಅಳವಡಿಸ್ಕೊಂಡಾಗ ವೇದಿಕೆ ಮೇಲೆ ಯಾಕೆ ಬರ್ ಅಳವಡಿಸ್ಕೋಬಾರ್ದು ನಾವು? ಅಷ್ಟು ಬೇಕಾಗಿದೆಯಲ್ಲ ನಮಗೆ. ಹೌದು, ಬೇಕೇ ಬೇಕು. ಇವತ್ತು ನಾವೇನು ತೋರಿಸ್ಕೊಡ್ತೀವಿ ಅದೇ ನಮ್ಮ ಮಕ್ಕಳು ಮಾಡ್ತಾರೆ. ನಾವೇನು ತೋರಿಸ್ಕೊಟ್ಟಿಲ್ಲ ನಮ್ಮ ಮಕ್ಕಳು ಮಾಡಲ್ಲ. ಇವತ್ತು ನನ್ನ ಮಗನ ಮದುವೆಗೆ ನಾನು ಒಂದು ಕರ್ನಾಟಕ ಶಾಲು ಹಾಕ್ಕೊಂಡು, ಕನ್ನಡದ ಶಾಲು ಹಾಕ್ಕೊಂಡು ವೇದಿಕೆ ಮೇಲೆ ಬರ್ಸಿದ್ದೀನಿ ಅಂದರೆ ನನ್ನ ಮಗನೂ ಅದನ್ನು ಅಳವಡಿಸ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಕನ್ನಡ ನೆಲ ಜಲ ತೋರಿಸಿರೋಂಥ ಪ್ರೀತಿ ಅಷ್ಟು ಭಾಳ ವಿಶೇಷವಾಗಿದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಇಷ್ಟು ಜನ ನನ್ನ ಪ್ರೀತಿ ಕೊಟ್ಟು ಈ ನನ್ನ ಗುರುತಿಸಿ ಇಷ್ಟು ನನ್ನನ್ನು ಹರ್ಸಿದಂಥ ಹೆಣ್ಮಗಳಿಗೆ ಇಷ್ಟು ಜನ ನನ್ನ ಮಗನ ಮದುವೆಗೆ ಬರಬೇಕು ಅನ್ನೋದೇ ನನ್ನ ಆಸೆಯಾಗಿತ್ತು. ಎಲ್ಲ ಮೂಲೆ ಮೂಲೆಯಲ್ಲೂ ನನ್ನ ನಾನು ನೋಡ್ತಾ ಇದ್ದೀನಿ ಸರ್. ನಾನು ಹೇಳಿದೆ ಮಹೇಶ್ ಸರ್ಗೆ, ಸರ್ ನಾನು ಇಷ್ಟು ಜನ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಅಪಾರವಾಗಿದೆ, ಇಷ್ಟು ಜನ ನಾನು ಗೆಲ್ಸಿದ್ದೀನ ಸರ್ ಅಂತ ನನ್ನ ಮದುವೆಯಲ್ಲೇ ಸರ್ ನನಗೆ ಗೊತ್ತಾಗಿತ್ತು ಅಂತ ಹೇಳಿದೆ. ಇವತ್ತಿಗೆ ಅದಕ್ಕೆ ಹೇಳ್ತಾ ಇದ್ದೀನಿ, ನಾವೇನು ಮಾಡ್ತೀವೋ ಅದು ರಿಟರ್ನ್ ನಮಗೆ ಅಂತ ಹೇಳ್ತಾರಲ್ಲ, ಅದು ನಿಜನೇ. ಯಾಕೆ ಅಂದರೆ ನನ್ನ ಮೇಲೆ ಇಟ್ಟಂಥ ಗೌರವ ಎಲ್ಲ ಕಡೆಯೂ ಬರೋ ಸಹಜನಾ ಸರ್, ಯಾವುದೋ ಒಂದು ಕಡೆ ಬರ್ಬೋದು. ಎಲ್ಲಿಲ್ಲಿಂದನೂ ಬಂದಿದ್ದಾರೆ. ಒಟ್ಟು ಮಂಡ್ಯ, ಮೈಸೂರು, ಗುಂಡ್ಲುಪೇಟೆ, ನಂಜನಗೂಡು,
ಚಾಮರಾಜನಗರ, ತುಮಕೂರು ತುಮಕೂರು
ಚಾಮರಾಜನಗರ, ತುಮಕೂ ತುಮಕೂರು, ಆಮೇಲೆ ಇನ್ನೂ ಒಂದೆರಡು ಊರಿದೆ, ಊಟಿ, ಊಟಿಯಿಂದ ಬಂದಿದ್ದಾರೆ, ದಾವಣಗೆರೆಯಿಂದ ಬಂದಿದ್ದಾರೆ, ಊಟಿಯಲ್ಲಿದೆ ಸರ್, ಅಲ್ಲಿಂದ ಬಂದ ಬಂದವರೆ.
ದಾವಣಗೆರೆ,
ಇಷ್ಟು ಜನ ನನ್ನ ಮೇಲೆ ಇಟ್ಟಂಥ ಪ್ರೀತಿ ಗೌರವ ಅಪಾರವಾಗಿತ್ತು. ನಾನು ಇಷ್ಟು ಪ್ರೀತಿ ಗಳಿಸಿದ್ದೀನ ಅನ್ನೋದು ನನಗೆ ಗೊತ್ತಾಗಲಿಲ್ಲ ನನಗೆ ಅಂತ ಹೇಳ್ಬಿಟ್ಟು ಇಷ್ಟು ಜನ ತೋರಿಸಿದಂಥ ಪ್ರೀತಿ ಸಹಕಾರ ಭಾಳ ವಿಶೇಷವಾಗಿತ್ತು. ನಾನೂ ನನ್ನ ಮಗನ ಮದುವೆ ಇದೇ ಥರ ಮಾಡಬೇಕು ಅಂತ ಒಂದು ಕನಸು ಕಂಡಿದ್ದೆ. ಆ ಕನಸು ನೆರವೇರ್ತು ಅಂತ ಒಂದು ಖುಷಿ ಇದೆ. ಆಮೇಲೆ ಎಲ್ಲ ಬಂದಂಥ ಜನತೆಗೆ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇನ್ನೊಂದು ಏನಂತಂದರೆ, ಮೇ ಅಲ್ಲಿ ನನ್ನ ಮಗನ ಮದುವೆಗೆ ಪಾತ್ರಧಾರಿ ಮೇನ್ ಮೇನು ಅಂತ ಅಂತ ಹೇಳಬೇಕು ಅಂತಂದ್ರೂ, ನಾನು ಯಾವ್ರನ್ನ ಕ ಯಾವ ಚಿತ್ರರಂಗ ನಟಿಯರು ನಟ ನಟಿಯರು ಬಂದಿದ್ದರು. ಹಾಂ, ಈ ಒಬ್ಬರ ಹೆಸ್ರ ಇಬ್ಬರ ಹೆಸ್ರ ಸರ್ ತಗೊಳ್ಳೋದಕ್ಕೆ ಅಂಥಂಥ ಗಣ್ಯ ವ್ಯಕ್ತಿಗಳು ಬಂದಿದ್ದರು. ಯಾಕಂದರೆ ಎಸ್ ನಾರಾಯಣ್ ಸರ್ ಬಂದಿದ್ದರು, ಆಮೇಲೆ ಗಿರಿಜಾ ಲೋಕೇಶ್ ಮೇಡಮ್ ಬಂದಿದ್ದರು, ಎಲ್ಲರೂ ನೋಡಿದೆ. ಆಮೇಲೆ ನರೇಂದ್ರ ಬಾಬು ನೋಡಿದೆ ನಾನು, ಶಶಿಧರ್ ಕೋಟೆ ಸರ್ನ ನೋಡಿದೆ ನಾನು.
ಶಶಿಧರ್ ಕೋಟೆ.
ಪ್ರತಿಯೊಬ್ಬರು ನನ್ನ ಮೇಲೆ, ನಾನೇನು ಚಿತ್ರರಂಗದಲ್ಲಿಲ್ಲ, ನಾನು ಬೇರೆ ಬೇರೆ ಕಡೆ ನಾನು ಇದಾಗಿಲ್ಲ, ನನ್ನ ಸೋಷಲ್ ವರ್ಕು, ನನ್ನ ಮನೆ ಇಷ್ಟೇ ನಾನು ಅಳವಡಿಸ್ಕೊಂಡಿರೋದು. ಹೌಸ್ ವೈಫ್ ಆಗಿದ್ದೀನಿ, ನನ್ನ ಕೈಲಿ ಏನಾಗುತ್ತೋ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾಯಿದ್ದೀನಿ. ಆ ಒಂದು ಹೆಲ್ಪಲ್ಲಿ ಇಷ್ಟು ಜನ ನಾನು ಭಾಗವಹಿಸಿದ್ರು ಅಂದರೆ ನಾನು ಇಷ್ಟು ಜನ ಗೆಲ್ಸಿದ್ದೀನಿ ಅನ್ನೋ ಒಂದು ಪ್ರೀತಿ ಇದೆ. ಇವಾಗ ಸರ್ ಮಾತಾಡ್ತಿದ್ರು, ಲಕ್ಷ್ಮೀದೇವಿ ಮೇಡಮ್ ಅವರು ಇಷ್ಟು ಹೆಸರು ಮಾಡಿದ್ದಾರೆ ಅಂತ. ಎಷ್ಟು ನನ್ನನ್ನು ಅವರು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ, ಅಷ್ಟೇ ಸಾಕಲ್ವ ಸರ್? ಇನ್ನೇನು ಬೇಕು ಜನತೆಗೆ? ನಮಗೇನು ಬೇಕು ಹೇಳಿ? ಇನ್ನೇನು ಬೇಡ. ಇಷ್ಟು ಜನ ತೋರಿಸಿರೋಂಥ ಪ್ರೀತಿ, ನನ್ನ ಮಗನಿಗೆ ಬಂದು ಎಲ್ಲರೂ ಬಂದು ಒಂದು ಬ್ಲೆಸ್ಸಿಂಗ್ ಮಾಡೋರಲ್ಲ, ಅದು ಭಾಳ ವಿಶೇಷವಾಗಿರುತ್ತೆ. ಅವ್ರವ್ರ ಕೆಲಸದ ಮೇಲೆ ಅವ್ರವ್ರು ಬ್ಯುಸಿಯಾಗಿರ್ತಾರೆ. ಆಮೇಲೆ ನಾನು ಇಷ್ಟು ಹೋರಾಟ ಮಾಡಿದ್ದೀನಿ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾನು ಇಷ್ಟು ಪ್ರೀತಿ ಗಳಿಸಿದ್ದೀನಿ, ಇಂತಿಂಥವ್ರು ನನ್ನ ಮಗನ ಮದುವೆಗೆ ಭಾಗವಹಿಸಿದ್ರು, ಅವರೆಲ್ಲರೂ ಹರಕೆ ಆರೈಕೆ ನನ್ನ ಮಗನ ಮೇಲಿದೆ, ಆಶೀರ್ವಾದ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವರೆಲ್ರಿಗೂ ಪ್ರೀತಿಗೂ ನನ್ನ ಚಿರಋಣಿ ಅಂತ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು ಸರ್.